ನಡೆದಿದ್ದಾರೋ ಮುಲ್ಲಾ ಮಠಪತಿ ಅವರ ಗೆಳತನ ಪ್ರೀತಿ ನಡೆದಿದ್ದಾರೋ ಮುಲ್ಲಾ ಮಠಪತಿ
ಅವರ ಗೆಳತನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ. ಅವರ ಗೆಳತನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ.
ಅವರ ಗೆಳತನ ಪ್ರೀತಿ ನಡೆದಿದ್ದಾರೋ ಮುಲ್ಲಾ ಮಠಪತಿ ಅವರ ಗೆಳತನ ಪ್ರೀತಿ ನಡೆದಿದ್ದಾರೋ ಮುಲ್ಲಾ ಮಠಪತಿ
ಅವರ ಗೆಳತನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ. ಅವರ ಗೆಳತನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ.
ಆ ಮುಲ್ಲಾ ಮಠಪತಿ ಮಿತ್ರರು ಜೊತೆ
ಹೌದ್
ಮುಲ್ಲಾ ಮಠಪತಿ ಮಿತ್ರರು ಜೊತೆ ಬಹಳ ದಿನಗಳಿಂದ ಅವರ ಪ್ರೀತಿ ಕೂಡೈತಿ.
ಹೌದ್ರಿ.
ಮಠಪತಿ ಹಣಿ ತುಂಬ ವಿಭೂತಿ, ಮುಲ್ಲನ ಮರಿ ಮ್ಯಾಗ ಮಳಗಡ್ಡ ಬರ್ತಿ. ಊರೊಳಗಿತ್ತಪ್ಪ ಅವರ ಸೌಕಾರಿಕೆ ಜಾಸ್ತಿ, ಊರೊಳಗಿತ್ತಪ್ಪ ಅವರ ಸೌಕಾರಿಕೆ ಜಾಸ್ತಿ. ಹೊಲ ಮನಿ ನೋಡಿ ಸಾಲ ಹಾಕ್ತಾರೋ ಮಿತಿ. ಬಡ ಹೆಣ್ಮಕ್ಳಿದ್ರು ರೂಪವಂತಿ, ನಿಷೇಧೊಳಗ ತಿರುಗಿ ಮಾಡ್ತಾರ ಚಿಂತಿ. ಗಂಡುಳ ಬಾಲ್ಯರ್ನ ಬಂಡ ಮಾಡ್ತಾರ, ಗಂಡುಳ ಬಾಲ್ಯರ್ನ ಬಂಡ ಮಾಡತ್ತಾರ. ಈ ಪ್ರಕಾರ ಇತ್ತು ಇವರಿಬ್ಬರ ದೋಸ್ತಿ. ನಡೆದಿದ್ದಾರೋ
ಮುಲ್ಲಾ ಮಠಪತಿ. ಅವರ ಗೆಳತನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ. ಅವರ ಗೆಳತನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ. ಅವರ ಗೆಳತನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ.
ಆ ಹೊಲಿಗೇರಿ ಒಳಗ ಇದ್ದಾಳ್ರಿ ಹೆಣ್ಣ, ಹೊಲಿಗೇರಿ ಒಳಗ ಇದ್ದಾಳ್ರಿ ಹೆಣ್ಣ. ಹೆಣ್ಣಿನ ಬಣ್ಣ ಬಂಗಾರ ವರ್ಣ,
ಹೌದ್ರಿ.
ತುಟಿಯ ನೋಡಿದ್ರ ತೊಂಡಿ ಹಣ್ಣ, ಎದೆ ಮೇಲೆ ಕುಚ್ಚಗಳು ಬಿಲ್ವ ಪತ್ರಿ ವರ್ಣ. ಮೂಗು ಸಂಪಿಗೆ ತೆನಿ ಬಂಗಾರದ ಕಿರಣ, ಮೂಗು ಸಂಪಿಗೆ ತೆನಿ ಬಂಗಾರದ ಕಿರಣ. ಹಲ್ಲು ತುಟಿಯು ಗಲ್ಲ ದಾಳಿಂಬ್ರೆ ಬಣ್ಣ, ಕೈಕಾಲು ಬೆರಳು ಉಗುರು ಬಾಳ ಸಣ್ಣ, ಲಿಂಬೆ ಹಣ್ಣಿನ ಹೋಳಿನ ಪರ್ಯಾಕಿನ ಕಣ್ಣ.
ಹೌದು.
ಹೌದಪ್ಪ. ಮುಲ್ಲಾ ಮಠಪತಿ ಅಕ್ಕಿ ಮೇಲೆ ಇಟ್ಟಾರ ಕಣ್ಣ.
ಏನ್ ಮಾಡ್ಯಾರಪ್ಪ?
ಮುಲ್ಲಾ ಮಠಪತಿ ಅಕ್ಕಿ ಮೇಲೆ ಇಟ್ಟಾರ ಕಣ್ಣ. ಕೇಳಬೇಕಂತ ಮನಸ್ಸಿಟ್ಟಾರೋ ಎಣ್ಣ, ಕೇಳಬೇಕಂತ ಮನಸ್ಸಿಟ್ಟಾರೋ ಎಣ್ಣ. ಹೆಣ್ಣಿನ ಕಾಲಾಗ ಮುಖ್ಯಾರೋ ಮನ್ನ. ನಡೆದಿದ್ದಾರೋ
ಮುಲ್ಲಾ ಮಠಪತಿ. ಅವರ ಗೆಳತನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ ಅವರಿಗೆ ತಾನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ.
ಆ ನಾರಿ ಇದ್ದಾಡ್ರಿ ಓದಿದ ವಿದ್ಯಾರ್ಥಿನಿ, ಆ ನಾರಿ ಇದ್ದಾಡ್ರಿ ಓದಿದ ವಿದ್ಯಾರ್ಥಿನಿ, ಪತಿ ಸೇವೆಯಲ್ಲಿ ಮಹಾಪತಿ ರತಿ,
ಹೌದು.
ರೂಪದಲ್ಲಿ ಬೆಳದಿಂಗಳ ಗತಿ, ತಳ ತಳ ಹೊಳೆಯುತ್ತಿರುವ ಕಳೆಯುಳ್ಳ ಕಾಂತಿ, ಪತಿಗೆ ಉಣಿಸಿ ಊಟ ಮಾಡ್ತಿದ್ದಳ ಗರ್ತಿ, ಪತಿಗೆ ಉಣಿಸಿ ಊಟ ಮಾಡ್ತಿದ್ದಳ ಗರ್ತಿ, ಶಿಕ್ಷಣ ಕಲಿತ ಹುಡುಗಿ ಸುಶಿಕ್ಷಿತಿ, ಕನ್ನಡ ನಾಡಿನ ಚನ್ನಡ ಚೆಲುವಿ, ಕೋಮಲ ರೂಪ ಚಂದ್ರನ ಕಾಂತಿ.
ನಡೆದಾರೋ ಮುಲ್ಲಾ ಮಠಪತಿ ಅವರಿಗೆ ತಾನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ ಅವರಿಗೆ ತಾನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ.
ಆ ನಾರಿ ಮನಿತ್ರಿ ಹೋಗು ದಾರ್ಯಾಗ, ಆ ನಾರಿ ಮನಿತ್ರಿ ಹೋಗು ದಾರ್ಯಾಗ, ಹೊಲಿಗೇರಿ ಮಾದರಿಗೇರಿ ನಡುವ ಕೇರ್ಯಾಗ,
ಹೌದು.
ಹೋಗುತ್ತ ಬರ್ತಾ ಜೋಕ್ ಹೊಡಿತಾರ ಎದುರಿಗ, ನಾರಿ ತಿಳಿದಿದ್ದಾಳ ತನ್ನ ಮನಾಶಿಗ, ಹಳೆ ಹೊಡೆದು ಬೆರಳ ಮಾಡ್ತಾರ ಹಿತ್ತಲದಾಗ, ಹಳೆ ಹೊಡೆದು ಬೆರಳ ಮಾಡ್ತಾರ ಹಿತ್ತಲದಾಗ, ಕೈ ಸೊನ್ನೆ ಮಾಡಿ ಕರೀತಾರ ಕತ್ತಲದಾಗ, ಇವರಿಬ್ರು ಕಣ್ಣಿಟ್ಟಾರ ನನ್ನ ಮ್ಯಾಗ, ಹೋಗಿ ಹೇಳ್ತಾಳ ಮುಲ್ಲ ಮಠಪತಿಗ ನಡೆದಿದ್ದಾರೋ
ಮುಲ್ಲಾ ಮಠಪತಿ ಅವರಿಗೆ ತಾನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ ಅವರಿಗೆ ತಾನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ.
ಆ ನಾರಿ ಹೋಗಿ ಹೇಳ್ತಾಳ ಇಬ್ಬರಿಗ,
ಏನ್ ಹೇಳ್ತಾರಪ್ಪ?
ನಾರಿಗೆ ಹೋಗಿ ಹೇಳ್ತಾಳ ಇಬ್ಬರಿಗ, ಆರ್ ತಿಂಗಳ ಕೈಯವ್ವ ನನಗ ನಿಮ್ಮದೇ ಗುಂಗ,
ಹೌದು ಹೌದು.
ಇಂದ ನನ್ನ ಪತಿ ಊರಿಗೆ ಹೋಗಿದ್ದಾನ, ಇವತ್ತ ಬರ್ರಿ ನೀವು ಸಂಜೆಯ ಮುಂದ, ಹೊತ್ತು ಮುಳುಗಿ ದಾರಿ ಕಾಯ್ತೀನಿ ನಿಮ್ಮದ, ಹೊತ್ತು ಮುಳುಗಿ ದಾರಿ ಕಾಯ್ತೀನಿ ನಿಮ್ಮದ, ಇಷ್ಟು ಹೇಳಿ ನಾರಿ ಹೋದಳು ದಾರಿ ಹಿಡದ. ಮುಲ್ಲಾ ಮಠಪತಿ ಖುಷಿಯಾಗಿ ಆನಂದ
ಏನ್ ಮಾಡಿದ್ರಪ್ಪ?
ಕುನುದಾಡತಾರ ಮಠ ಮಸೂತಿಯ ಮುಂದ ನಡೆದಿದ್ದಾರೋ
ಮುಲ್ಲಾ ಮಠಪತಿ ಅವರಿಗೆ ತಾನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ ಅವರಿಗೆ ತಾನ ಪ್ರೀತಿ ನಡೆದಾರೋ ಮುಲ್ಲಾ ಮಠಪತಿ.
ಆ ಮೋಹಿಸಿ ಮರುಳಾಗಿದ್ದ ಬಂದ ನಾರಿ ಮೋಹಿಸಿ ಮರಳಾಗುತ್ತ ಬಂದಾಳ ನಾರಿ.
ಹೌದು
ಹೆಂಗ ಯಾಕ ಇವತ್ತ ಹೊತ್ತ ಹೋಗುವಲ್ದೋ ಬೇಗ. ಕನಸು ಮನುಷ್ಯನಾಗ ಸೊರಗಿ ಹೋಗಿದ್ದೆವು, ಕರಿಗೆ ಮರಿಗಿದ್ದೆವು ಸ್ವಪ್ನ ದುಷ್ಟ್ಯಾಗ. ಹೊತ್ತೋಗಿ ಕತ್ತಲು ಬಿತ್ರಿ ಊರಾಗ,
ಹೌದು
ಹೊತ್ತೋಗಿ ಕತ್ತಲು ಬಿತ್ರಿ ಊರಾಗ. ಮುಲ್ಲಾ ಮಠಪತಿ ಕೂಡಿ ಹೊಂಟಾರ ಅಲ್ಲೀಗ ನಡೆದಾರೋ
ಮುಲ್ಲ ಮಠಪತಿ ಅವರಿಗೆ ತಾನ ಪ್ರೀತಿ ನಗುತ್ತಾರೋ ಮುಲ್ಲ ಮಠಪತಿ ಅವರಿಗೆ ತಾನ ಪ್ರೀತಿ ನಗುತ್ತಾರೋ ಮುಲ್ಲ ಮಠಪತಿ.
ಆ ಸಾಮ್ ಸುಮ್ ಜನ ಮಲಿಗೇರಿ ಊರಾಗ,
ಹೌದು
ಸಾಮ್ ಸುಮ್ ಜನ ಮಲಿಗೇರಿ ಊರಾಗ. ಸುಳು ಸಪ್ಪಳಿಲ್ಲ ಹೊಲಿಗೇರಿ ಮಾದರ್ ಕೇರ್ಯಾಗ. ತಟ್ಟಿ ಮುಚ್ಚಿಲ್ಲ ದಂಡಿ ಗೆಳದಾಳ ಒಳಗ, ಕೈ ಸೊನ್ನೆ ಮಾಡಿ ಕರೀತಾರ ಹೊರಗ.
ಹೌದು
ಒಳಗ ನಿಂತು ನಾರಿ ಹೇಳ್ತಾಳ ಇಬ್ಬರಿಗ,
ಏನ್ ಹೇಳ್ತಾರಪ್ಪ?
ಒಳಗ ನಿಂತು ನಾರಿ ಹೇಳ್ತಾಳ ಇಬ್ಬರಿಗ, ನೀವೇರಿದ್ದೀರೇನ ಗುರ್ತಿಲ್ಲವ ನನಗ. ಯಾರಂತ ತಿಳಿಲ್ರಿ ನಾ ಯಾತ್ರ ಮ್ಯಾಗ, ಕತ್ತಲದೊಳಗ ಪೂರ್ತಿ ಪತ್ತ ಹತ್ತುವಲ್ದ ಒಳಗ. ಏನಾರ ನಿಮ್ಮ ಕೂನ ತೋರ್ಸ್ರಿ ನನಗ, ಏನಾರ ನಿಮ್ಮ ಕೂನ ತೋರ್ಸ್ರಿ ನನಗ. ಗುರ್ತ್ ಹಿಡಿದು ತಟ್ಟಿ ತೆರೆದು ಕರ್ಕೊಳ್ತೀನಿ ಇಬ್ಬರಿಗ ನಡೆದಾರೋ
ಮುಲ್ಲ ಮಠಪತಿ ಅವರಿಗೆ ತಾನ ಪ್ರೀತಿ ನಗುತ್ತಾರೋ ಮುಲ್ಲ ಮಠಪತಿ ಅವರಿಗೆ ತಾನ ಪ್ರೀತಿ ನಗುತ್ತಾರೋ ಮುಲ್ಲ ಮಠಪತಿ.
ಆ ತಟ್ಟಿ ಸಂಡ್ಯಾಗದು ಮುಲ್ಲ ಗಡ್ಡನೆ ಕೊಟ್ಟ ಕೊಟ್ಟ ತಟ್ಟಿ ಸಂಡ್ಯಾಗದು ಮುಲ್ಲ ಗಡ್ಡನೆ ಕೊಟ್ಟ.
ಹೌದು
ಗೊತ್ತಿಪ್ಪ ದೊಡ್ಡ ಐನಾರ ಕೂನಲಿಂಗನೇ ಬಿಟ್ಟ.
ಹೌದು ಹೌದು
ಗಡ್ಡಕ್ಕ ಲಿಂಗಕ್ಕ ಹಾಕ್ಯಾಡ್ರಿ ಗಂಟ, ನಡಬರ್ಕ ಸಿಗಿಸ್ಯಾಳ ಬಿಸುಕಲ್ಲ ಗೂಟ.
ಹೌದು ಖರೆ ಐತ್ರಿ.
ಕುರಿ ಹೊಡೆದೋಕೆ ಮಾಡ್ಯಾಟೈತ, ಕುರಿ ಹೊಡೆದೋಕೆ ಮಾಡ್ಯಾಟೈತ. ಮಂಚದ ಮ್ಯಾಗ ಹೋಗಿ ಮಲಿಗ್ಯಾಳು ತಾತ. ಬಾಗಿಲ್ದವರ್ಗ ಇಬ್ಬರದು ಹೈರಾಣ ರೇಟ. ಜೋಲಿ ಹೊಡೆದ್ರೊಳಗ ಹುರಿ ಬಿತ್ತು ಬಿರಿಗೂಟ ನಡೆದಾರೋ
ಮುಲ್ಲ ಮಠಪತಿ ಅವರಿಗೆ ತಾನ ಪ್ರೀತಿ ನಗುತ್ತಾರೋ ಮುಲ್ಲ ಮಠಪತಿ ಅವರಿಗೆ ತಾನ ಪ್ರೀತಿ ನಗುತ್ತಾರೋ ಮುಲ್ಲ ಮಠಪತಿ.
ಆ ನಾರಿ ಹೋಗಿ ಕುಳಿತಳ ಪತಿರಾಯರ ಕೈಕಾಲ ಒತ್ತುವಂತ.
ಏನಾಗಿತ್ತಪ್ಪ?
ಆ ನಾರಿ ಹೋಗಿ ಕುಳಿತಳ ಪತಿರಾಯರ ಕೈಕಾಲ ಒತ್ತುವಂತ. ಮುಲ್ಲಾ ಮಠಪತಿದ ತಿಕ್ಕಾಟ ನಡೀತ.
ಹೌದು.
ಬೆಳ ಬೆಳತನ ಕುಸ್ತಿಯು ಮಸ್ತ. ಮುಲ್ಲಾ ಅಂತನ ನಮ್ಮ ನಶಿಬಕ್ಕೇನ ಬಂತ, ಮುಲ್ಲಾ ಅಂತನ ನಮ್ಮ ನಶಿಬಕ್ಕೇನ ಬಂತ. ಅಲ್ಲ ಅಲ್ಲ ಕ್ಯಾ ಹುವರೇ ಬಾತ, ಐನರ್ ಗಂಡಾಡ್ಲಿಕ್ಕೆ ಬರುವಲ್ದು ಮಾತ. ಗಂಟ್ಲಕ ಗಾನ ಉರ್ಲ ಹಾಕಿದಂಗ ಬಿಗಿತ. ನಾ ಮಾತ್ರ ಸೈತಿನ್ರಿ ಅಂತ ಮುಷ್ಕಿಲ್ ಬಂತ, ನಾ ಮಾತ್ರ ಸೈತಿನ್ರಿ ಅಂತ ಮುಷ್ಕಿಲ್ ಬಂತ. ಮುಲ್ಲಾ ಹೇಳ್ತಾನ ಮಠಪತಿಗೆ ಅಳುಕೊಂತ, ನಿಮ್ದೇನೈತ್ರಿ ಸ್ವಾಮಿ ಅವರ, ನಮ್ದು ಬಹಳ ಹೈರಾಣಾತ. ಜೋಲಿ ಹೊಡೆದ್ರೊಳಗ ಗಡ್ಡ ಕಿತ್ಕೊಂಡ ಹೋಯ್ತಾ ನಡೆದಿದ್ದಾಳು ಮುಲ್ಲಾ.
ಮಠಪತಿ ಅವರ ಪ್ರೀತಿ ನಗುತ್ತಾರೋ ಮುಲ್ಲಾ ಮಠಪತಿ, ಅವರ ಪ್ರೀತಿ ನಗುತ್ತಾರೋ ಮುಲ್ಲಾ ಮಠಪತಿ.
ಆ ಹೊತ್ತೊಂಟು ಹೊಲಿಗೇರಿ ಮಾದರಿಗೇರಿ ಜನತ.
ಏನಾಯ್ತ್ರಪ್ಪ?
ಹೊತ್ತೊಂಟು ಹೊಲಿಗೇರಿ ಮಾದರಿಗೇರಿ ಜನತ. ಮುಲ್ಲಾ ಮಠಪತಿನ ಹಿಡಿದಾರೋ ತುರ್ತ.
ಹೌದ್ರಿ.
ಪಂಡಿತರ ತನಕ ಹೋಯ್ತ್ರಿ ಈ ಮಾತ. ನಾರಿ ಪತಿಗೆ ಹೇರಿ ಆಯ್ತ. ಐದ್ನೂರು ಆರ್ನೂರು ರೂಪಾಯಿ ಬಹುಮಾನ ದೊರೀತ. ಮುತ್ತಿನ ಉಡಿ ತುಂಬಿ ಕೊಟ್ಟು ಕಳುಹಿದರು. ಪತಿ ಪತ್ನಿ ಹೋದ್ರು ನಕ್ಕು ನಲಿದಾಡುತ್ತ. ಮುಲ್ಲಾ ಮಠಪತಿನ ಹಿಡಿದು ಮಜಬೂತ. ಪಾದರಾಕ್ಷಿ ಹಾರ ಹಾಕಿ ಮೆರವಣಿಗೆ ಮೆರಿತ. ಇವರಿಬ್ಬರಿಗೆ ಬಹಳ ಪಜಿತಿ ಆಯ್ತ, ಇವರಿಬ್ಬರಿಗೆ ಬಹಳ ಪಜಿತಿ ಆಯ್ತ. ಮಠಪತಿ ಹೋದ ಮನೆ ಕಡೆ ಅಳುಕೊಂತ. ಮುಲ್ಲಾ ವಿಷ್ಣು ಗಡ್ಡ ಬೋಳಿಸುವಂದ ಕುಳಿತ ನಡೆದಿದ್ದಾರೋ ಮುಲ್ಲಾ.
ಮಠಪತಿ ಅವರ ಜ್ಞಾನ ಪ್ರೀತಿ ನಗುತ್ತಾರೋ ಮುಲ್ಲಾ ಮಠಪತಿ, ಅವರ ಜ್ಞಾನ ಪ್ರೀತಿ ನಗುತ್ತಾರೋ ಮುಲ್ಲಾ ಮಠಪತಿ.
ಆ ಅಂತರಂಗ ಬಹಿರಂಗ ಸಮಾನಾದ ಗೀತ, ಅಂತರಂಗ ಬಹಿರಂಗ ಸಮಾನದ ಗೀತ.
ಹೌದು.
ಬಹಿರಂಗ ದೃಷ್ಟಿಯಿಂದ ಸಮಾಜದ ಅರ್ಥ ಬೇರೈತ. ನಾರಿ ರೂಪಕ್ಕಾಗಿ ಕೆಡಬ್ಯಾಡ್ರಿ ಜನತ. ಪರನಾರಿಯರ ರೂಪ ಎಂತದೇ ಇರಲಿ, ಎಲ್ಲ ನಾರಿಯರಲ್ಲಿ ಒಂದೇ ದ್ವಾರ ಐತ.
ಆ ದ್ವಾರದಿಂದ ನಮ್ಮ ನಿಮ್ಮ ಜನ್ಮ ಬಂತ. ಮನೆಯೊಳಗಿನ ಮಾಡಿಕೊಂಡ ಸತಿಗೆ ತಿಳಿರಿ ಭಾಗ್ಯಲಕ್ಷ್ಮಿ ಅಂತ.
ಹೌದು.
ಸೌಭಾಗ್ಯಲಕ್ಷ್ಮಿ, ದ್ರವ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ಪಾಪಕ್ಕೆ ಪತ್ನಿ, ಪುಣ್ಯಕ್ಕೆ ತಾಯಿ ಎಂದು ಭಾವಿಸಿರಿ ಜನತಾ. ಪತಿ ಪತ್ನಿ ಕೂಡಿ ನಕ್ಕು ನಲಿದಾಡುತ್ತ. ಈ ಪ್ರಕಾರ ಇದ್ರ ಮಕ್ಕಳು ಹುಟ್ಟ್ಯಾರ ಮುತ್ತ. ಹುಟ್ಟಿದ ಮಕ್ಕಳಿಗೆ ಶಾಲೆ ಕಲಿಸುತ್ತ, ಹುಟ್ಟಿದ ಮಕ್ಕಳಿಗೆ ಶಾಲೆ ಕಲಿಸುತ್ತ ಬಾಬಾ ಅಂಬೇಡ್ಕರ್ ಹೇಳಿದ ಭಾವಾರ್ಥ
ನಡುತ್ತಾರೋ ಮುಲ್ಲ ಮಠಪತಿ ಅವರ ಗೆಳತನ ಪ್ರೀತಿ ನಗುತ್ತಾರೋ ಮುಲ್ಲ ಮಠಪತಿ ಅವರ ಗೆಳತನ ಪ್ರೀತಿ ನಗುತ್ತಾರೋ ಮುಲ್ಲ ಮಠಪತಿ.
ಆ ಹೆಣ್ಣು ಮಕ್ಕಳಿಗೆ ದೇವರಿಲ್ಲರಿ ಗಂಡನ ಹೊರತ, ನಾರಿಯರಿಗೆ ದೇವರಿಲ್ಲರಿ ಗಂಡನ ಹೊರತ. ಪತಿಯಲ್ಲೇ ಭಕ್ತಿ, ಪತಿಯಲ್ಲೇ ಮುಕ್ತಿ, ಪತಿನೇ ದೇವತ, ಪತಿ ಗುರುನಾಥ.
ಹೌದು.
ಪತಿ ಪಾದ ಧೂಳ ಪಣಿ ಕುಂಕುಮವೆಂದು ಮುತ್ತೈದ ಸ್ಥಾನಕ್ಕೆ ಮಂಗಳ ಹಾಡುತ್ತ. ಹುಟ್ಟಿ ಮತ್ತು ಕೊಟ್ಟ ಮನೆಯ ಬಳ್ಳಿ ಬೆಳೆಸುತ್ತ, ಹುಟ್ಟಿ ಮತ್ತು ಕೊಟ್ಟ ಮನೆಯ ಬಳ್ಳಿ ಬೆಳೆಸುತ್ತ, ಅತ್ತಿ ಮಾವರ ಸೇವೆಗೆ ತೊತ್ತಾಗಿ ದುಡಿಯುತ್ತ,
ಹೌದು.
ಬಾವ ಮೈದುನರಿಗೆ ಮಾನ್ಯ ಮಾಡುತ್ತ, ನೆತ್ತಿಯ ಮೇಲೆ ಸೆರಗ ಹೊತ್ತು ತಿರುಗುತ್ತ, ನೆತ್ತಿಯ ಮೇಲೆ ಸೆರಗ ಹೊತ್ತು ತಿರುಗುತ್ತ, ಭಾರತ ನಾರಿಯರು ಬೆಳೆಸಿರಿ ಪತಿವ್ರತ ನಡೆದಿದ್ದಾರೋ
ಮುಲ್ಲ ಮಠಪತಿ ಅವರ ಗೆಳತನ ಪ್ರೀತಿ ನಗುತ್ತಾರೋ ಮುಲ್ಲ ಮಠಪತಿ ಅವರ ಗೆಳತನ ಪ್ರೀತಿ ನಗುತ್ತಾರೋ ಮುಲ್ಲ ಮಠಪತಿ.
ಆ ಮುಲ್ಲ ಅಂದ್ರ ಮನಸ್ಸೈತ, ಮುಲ್ಲ ಅಂದ್ರ ಮನಸ್ಸೈತ, ಮಠಪತಿ ಅಂದ್ರ ಜ್ಞಾನ ಹೊರತ.
ಹೌದು.
ನಾರಿ ಅಂದ್ರ ಜ್ಞಾನ ಚಿತ್ತ ಶಕ್ತಿ ಜ್ಯೋತ, ಪತಿ ಅಂದ್ರ ಮಹಾಜ್ಞಾನಿ ಜೀವಾತ್ಮ ದಾತ. ದೀಕ್ಷೆ ಪಡೀರಿ ಗುರು ಭಿಕ್ಷುಕ ಬಂದಂತ, ದೀಕ್ಷೆ ಪಡೀರಿ ಗುರು ಭಿಕ್ಷುಕ ಬಂದಂತ, ಬೌದ್ಧ ಧರ್ಮದ ತತ್ವ ಹಿಡಿದ ನೀ ಅತ್ತ ನಡೆದಿದ್ದವರು
ಮುಲ್ಲ ಮಠಪತಿ ಅವರ ಗೆಳತನ ಪ್ರೀತಿ ನಗುತ್ತಾರೋ ಮುಲ್ಲ ಮಠಪತಿ ಅವರ ಗೆಳತನ ಪ್ರೀತಿ ನಗುತ್ತಾರೋ ಮುಲ್ಲ ಮಠಪತಿ.
ಆ ಮುಲ್ಲ ಅಂದ್ರೆ ಮುಲ್ಲಾನೇ ಅಲ್ಲ, ಮುಲ್ಲ ಅಂದ್ರೆ ಮುಲ್ಲಾನೇ ಅಲ್ಲ, ಮಠಪತಿ ಅಂದ್ರ ಐನರೇ ಅಲ್ಲ.
ಹೌದು.
ದೇಹಕ್ಕ ಬಿಟ್ಟು ಬೇರೆ ಇಲ್ಲ, ಆತ್ಮ ಶೋಷಿ ನೀವು ತಿಳಿಯಿರಿ ಕುಲ, ತಿಳಿಯಿರಿ ನಿಮ್ಮಲ್ಲಿ ಮಠಪತಿ ಮುಲ್ಲ, ತಿಳಿಯಿರಿ ನಿಮ್ಮಲ್ಲಿ ಮಠಪತಿ ಮುಲ್ಲ. ಕಾಶಿನಾಥ ಬಾಲಗವೈ ಸಾರಿ ಹೇಳಿದ ಪಂಚಶೀಲ ನಡೆದಿದ್ದಾರೋ
ಮುಲ್ಲಾ ಮಠಪತಿ ಅವರ ಗೆಳತನ ಪ್ರೀತಿ ನಗುತ್ತಾರೋ ಮುಲ್ಲಾ ಮಠಪತಿ, ಅವರ ಗೆಳತನ ಪ್ರೀತಿ ನಗುತ್ತಾರೋ ಮುಲ್ಲಾ ಮಠಪತಿ.
ಅವರ ತಾನ ಪ್ರೀತಿ ನಡೆದಿದ್ದಾರೋ ಮುಲ್ಲ ಮಠಪತಿ, ಅವರ ತಾನ ಪ್ರೀತಿ ನಡೆದಿದ್ದಾರೋ ಮುಲ್ಲ ಮಠಪತಿ.